ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮ್ಯಾಮ್ ಅನಸೂಯ ಪರಗಿ ಬುಕ್ ಇದೆನಾ, ಬುಕ್ ಇದೆನಾ ಅಂತ ಹೇಳಿ. ಸೊ ಅದು ಬುಕ್ಕು ಈ ಪ್ರಿಂಟು ಬಂದಾಗಿದೆ. ಸೊ ಜೆರಾಕ್ಸ್ ಇದೆ ನೋಡಿ. ಸೊ ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಸಮ್ ಸ್ಯಾಂಪಲ್ ಪೇಜಸ್ಸನ್ನು ಕೂಡ ಅಪ್ಲೋಡ್ ಮಾಡಿರ್ತೀನಿ. ಸೊ ಸ್ಯಾಂಪಲ್ ಪೇಜಸ್ಸನ್ನು ನೀವು ಇವಾಗ ನೋಡ್ತಾ ಹೋಗ್ಬೋದು. ಇಂಡೆಕ್ಸನ್ನು ಅಪ್ಲೋಡ್ ಮಾಡಿದ್ದೀನಿ. ಅದಾದ ನಂತರ ಸ್ಯಾಂಪಲ್ ಪೇಜಸ್ಸನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಬೇಕು ಅಂದವರು ಈ ನಂಬರ್ಗೆ ಸಂಪರ್ಕಿಸಿ. ಸೊ ನೋಡಿ, ಅನಸೂಯ ಪರಗಿ ಆಥರು. ಇನ್ನು ಸ್ಯಾಂಪಲ್ ಪೇಜಸ್ಸನ್ನು ನೀವು ನೋಡ್ತಾ ಇರ್ಬೋದು. ಭಾಷೆಯ ಅರ್ಥ, ಉಗಮ ಮತ್ತು ಸ್ವರೂಪ, ಮಾತುಗಾರಿಕೆ, ಬರವಣಿಗೆ, ಓದುಗಾರಿಕೆ ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಗದ್ಯ ಭಾಗ, ಪದ ಸಂಪತ್ತು, ವ್ಯಾಕರಣ ಬೋಧನೆ, ಪ್ರಬಂಧ ಬೋಧನೆ, ಭಾಷಾಂತರ, ಅನುವಾದ, ಕನ್ನಡ ಭಾಷಾ ಪಠ್ಯಪುಸ್ತಕ, ಸೊ ಪ್ರತಿಯೊಂದು ಕೂಡ ಇದೆ. ಕ್ರಿಯಾ ಸಂಶೋಧನೆ, ಸೊ ಇದೆಲ್ಲದೂ ಕೂಡ ಕಾನ್ಸೆಪ್ಟು ಕವರ್ ಆಗಿದೆ. ಇದು ಸಮ್ ಸ್ಯಾಂಪಲ್ ಪೇಜಸನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ಬುಕ್ಸ್ ಬೇಕು ಅಂದವರು ಆದಷ್ಟು ಬೇಗ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, thanks for watching, bye, take care.